ತಹಸೀಲ್ದಾರ್ ವರ್ಗಾವಣೆಯಾಗಿ ತಿಂಗಳು ಗತಿಸಿದ್ರು ಬೇರೆ ತಹಸೀಲ್ದಾರ್ ಆಯೋಜಿಸದ ಸರ್ಕಾರ. ಯಾದಗಿರಿ ಜಿಲ್ಲೆಯ ಗಡಿ ಭಾಗವಾದ ಹುಣಸಗಿ ಕಡೆಗಣಿಸಿದ ಸರ್ಕಾರ. ತಹಸೀಲ್ದಾರ್ ಕಚೇರಿಗೆ ಸಾರ್ವಜನಿಕರ ಅಲೆದಾಟ. ಕೂಡಲೇ ಖಾಯಂ ತಹಸೀಲ್ದಾರ್ ನಿಯೋಜನೆಗೊಳಿಸಲು ಆಗ್ರಹ. ಹೌದು, ಯಾದಗಿರಿ ಜಿಲ್ಲೆಯ ಹುಣಸಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಖಾಯಂ ತಹಸೀಲ್ದಾರ್ ಇಲ್ಲದೆ ಕಚೇರಿ ಕೆಲಸದ ನಿಮಿತ್ತ ಬರುವ ಸಾರ್ವಜನಿಕರ ಗೋಳು ಕೇಳೋರು ಯಾರೂ ಇಲ್ಲದಂತಾಗಿದೆ. ಈ ಹಿಂದೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಬಸಲಿಂಗಪ್ಪ ನಾಯ್ಕೋಡಿ ಅವರು ನಿವೃತ್ತಿ ಹೊಂದಿ ತಿಂಗಳು ಗತಿಸಿವೆ. ಇಲ್ಲಿವರೆಗೂ ತಹಸೀಲ್ದಾರ್ ಅವರನ್ನ ನಿಯೋಜನೆ ಮಾಡದೆ ಸಾರ್ವಜನಿಕರ ಆಕ್ರೋಶಕ್ಕೆ ಸರ್ಕಾರ ಗುರಿಯಾಗಿದೆ. ಸುರಪುರ ತಹಸೀಲ್ದಾರ್ ಅವರನ್ನ ಪ್ರಭಾರಿಯಾಗಿ ಆಯೋಜನೆ ಮಾಡಿದ್ದು ಅವರು ಕಚೇರಿಗೆ ಸರಿಯಾಗಿ ಬರುವುದಿಲ್ಲ. ತಹಸೀಲ್ದಾರ್ಗಾಗಿ ಕಾಯ್ದು ಕಚೇರಿ ಎದುರು ಮಲಗುವ ಪರಿಸ್ಥಿತಿಯಾಗಿದೆ. ಇನ್ನಾದರೂ ಕೂಡಲೇ ಸರ್ಕಾರ ಹುಣಸಗಿ ತಹಸೀಲ್ದಾರ್ ಕಚೇರಿಗೆ ಖಾಯಂ ಅಧಿಕಾರಿಯನ್ನ ನೇಮಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ.
ಏನದ ಒಂದು ದೀಡ್ ತಿಂಗಳಾಯಿತು ರಿಟೈರ್ಮೆಂಟ್ ಆಗಿ ಹುಣಸಗಿ ತಾಲೂಕಿನ ತಹಸೀಲ್ದಾರರು. ನಮಗೆ ಸಮಸ್ಯೆ ಸುತ್ತಮುತ್ತ ಗ್ರಾಮದ ಸಮಸ್ಯೆ, ನಾರಾಯಣಪುರ, ಕೊಡೇಕಲ್ಲು ಮತ್ತು ಸುತ್ತ ಹಳ್ಳಿಗಳಿಗೆ, ಒಂದು ನೂರಾರು ಹಳ್ಳಿಗಳಿಗೆ ರೈತರಿಗೆ ಸಮಸ್ಯೆ ಆಗ್ಯದ. ಯಾಕಂತಂದ್ರೆ ಸಿಂಧುತ್ವ ಪ್ರಮಾಣ ಪತ್ರ ಆಗಲಿ ಅಥವಾ ಯಾವುದೇ ಭೂಮಿಯಾಗೆ ತಿದ್ದುಪಡಿ ಆಗಲಿ, ಅವರು ವಿಶೇಷವಾಗಿ ತಹಸೀಲ್ದಾರ್ ನಮಗೆ ಬೇಕಾಗ್ಯದ. ಮತ್ತು ಪರದಾಡುವಂಥ ಪರಿಸ್ಥಿತಿ ರೈತರಿಗೆ ಭಾಳ ತೊಂದರೆ ಆಗ್ಯದ. ಅದ್ರಗೋಸ್ಕರ ಹುಣಸಗಿ ತಾಲೂಕಿನಾಗ ಏನಪ್ಪ ಅಂತಂದ್ರೆ ತಿಂಗಳವರೆಗೂ ಕಾಯಬೇಕಾಗ್ಯದ. ದಯಮಾಡಿ ತಹಸೀಲ್ದಾರರು ಏನದ ನಮ್ಗೆ ಈಗಾಗಲೇ ಸರ್ಕಾರ ಕುರ್ಚಿ ಖಾಲಿ ಅದ ಹುಣಸಗಿ ತಾಲೂಕಿನಾಗ ತಹಸೀಲ್ದಾರ್ ಸಾಹೇಬ್ರದ್ದು ದೀಡ್ ತಿಂಗಳಾಯಿತು. ಮತ್ತಂದ್ರೆ ಈಗ ಹೊಸ ತಹಸೀಲ್ದಾರನ ನೇಮಕ ಮಾಡಬೇಕು. ಸಾರ್ವಜನಿಕ ರೈತರಿಗೂ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಎಲ್ಲ ಕೆಲಸಗಳು ನಿಂತೋಗ್ಯಾವ, ರೈತರು ಪರದಾಡುವಂಥ ಪರಿಸ್ಥಿತಿ ಆಗ್ಯದ. ದಯಮಾಡಿ ಈ ವಿಶೇಷ ತಹಸೀಲ್ದಾರನ್ನ ಹುಣಸಗಿ ತಾಲೂಕಿಗೆ ನೇಮಕ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ರಾಜು ದೊಡ್ಡಮನಿ, ಮಾಳ್ನೂರು.
ನಲ್ಲಿ ಮಾನ್ಯ ತಹಸೀಲ್ದಾರ್ ಸೀಟ್ ಅವರು ಖಾಲಿ ಇದೆ. ಹಾಗಾಗಿ ನಾವು ಬಂದು ದಿನ ಡೈಲಿ ಓದ್ತಾ ಬರ್ತಾ ಇದ್ದೀವಿ. ನಮ್ಗೆ ಯಾವ ಕೆಲಸ ಆಗ್ತಿಲ್ಲ. ಹೊಸ ತಹಸೀಲ್ದಾರ್ನ ನೇಮಕ ಮಾಡೋಕ್ಕಾಗಿ ನಮ್ಮಲ್ಲಿ ತಮ್ಮಲ್ಲಿ.
ಈ ತಹಸೀಲ್ದಾರ್ ಎಷ್ಟು ತಿಂಗಳಿಂದ ಇಲ್ಲ?
ಈಗ ಒಂದೂವರೆ ದೇಡ್ ತಿಂಗಳಾಗಿ ಬಂತು ಸರ್, ಬಂದಿಲ್ಲ ಇಲ್ಲಿಗೆ.
ನೀವು ದಿನನಿತ್ಯ ಕೆಲಸ ಹೊತ್ತಿಗೆ ಬರ್ತೀರಿ?
ನಾವು ಪ್ರತಿನಿತ್ಯ ದಿನ ಬಂದು ಹೋಗ್ತಾ ಇದ್ದೀವಿ. ಹಾಗಾಗಿ ನಮಗೆ ತಹಸೀಲ್ ಆಫೀಸ್ಗೆ ಹೊಸ ತಹಸೀಲ್ದಾರನನ್ನು ನೇಮಕ ಮಾಡೋಕೆ.
ತಹಸೀಲ್ದಾರ್ ಇಲ್ಲದೆ ಎಷ್ಟು ತಿಂಗಳಾಯ್ತು ಇಲ್ಲಿ? ದೀಡ್ ತಿಂಗಳಾಯ್ತಾ?
ದೇಡ್ ತಿಂಗಳಾಯ್ತು ಸರ್.
ಮತ್ತೆ ಬೇರೆ ತಹಸೀಲ್ದಾರ್ ಆಯೋಜನೆ ಮಾಡಿಲ್ಲ ಸರ್ಕಾರ?
ಬೇರೆ ಸರ್, ಬೇರೆ ತಹಸೀಲ್ದಾರ್ನ ನಾವು ಆಯ್ಕೆ ಮಾಡಿಲ್ಲ. ಹಾಗಾಗಿ ಬೇರೆ ತಹಸೀಲ್ ಆಫೀಸ್ ಸಾಹೇಬ್ರನ್ನು ಇಲ್ಲಿಗೆ ಆಯ್ಕೆ ಮಾಡೋಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ಅಂತ.
ನಿಮ್ಮ ಹೆಸರು?
ನಮ್ಮ ಹೆಸರು ಜುಮ್ಮಣ್ಣ ಸಿದ್ದಣ್ಣ ಕಡ್ದಾಳ್ರಿ.